ದೇಶದಲ್ಲಿ ಒಂದು ಸರ್ಕಾರ ಆಡಳಿತ ನಡೆಸ್ತಾ ಇದೆ. ಅಲ್ಲಿರ್ತಕ್ಕಂಥ ವ್ಯಕ್ತಿಗಳು ಎಂಥವ್ರಿದ್ದಾರೆ? ಅಮಿತ್ ಶಾನಂಥವರು ಇವತ್ತು ಗೃಹ ಮಂತ್ರಿಗಳು. ಅವರ ಇತಿಹಾಸ ಎಲ್ಲರಿಗೂ ಗೊತ್ತಿದೆ, ತಾವು ತಿಳ್ಕೊಂಡಂಥವ್ರು. ನೀವು ಮೀಡಿಯಾದಲ್ಲಿ ಹಾಗೂ ಪೇಪರ್ದಲ್ಲಿ ಓದಿಸಿದ್ದೀರಿ. 6 ತಿಂಗಳ ಗುಜರಾತಿಗೆ ಬರಲಾರದ ರೀತಿಯಲ್ಲಿ ಅವರಿಗೆ ತಡೆ ಒಡ್ತಕ್ಕಂಥದ್ದು. ಅವ್ರ ಮನಸ್ಥಿತಿ ಏನಿದೆ BJP? Amit Shah ಅವರು ಹೋಮ್ ಮಿನಿಸ್ಟರ್, ಗೃಹ ಮಂತ್ರಿಗಳ ಮನಸ್ಥಿತಿ ಏನಿದೆ ಅಂದರೆ ಆ ಪಕ್ಷದ ಮನಸ್ಥಿತಿ ಅಂತಕ್ಕಂಥ ಭಾವನೆ. ಒಂದು ಕಡೆ ಈ ದೇಶದಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರನ್ನ ತುಷ್ಟೀಕರಿಸ, ಇನ್ನೊಂದು ಕಡೆ ದಲಿತರನ್ನ ತುಷ್ಟೀಕರಿಸ್ತಕ್ಕಂಥ. ಜಾರ್ಖಂಡದಲ್ಲೇ ನಡೆದಂಥ ಮಹಿಳೆಯರ ಮೇಲೆ ದೌರ್ಜನ್ಯಗಳನ್ನು ನೋಡಿದರೆ ಮಹಿಳೆಯರು ಇಂತಹ ಮನೋ ವಿಶಿಷ್ಟತೆಯನ್ನು ಹೊಂದಿರತಕ್ಕಂಥವ್ರು. ಈ ದೇಶ ವಿಭಜನೆ ಮಾಡಲಿಕ್ಕೆ ಇವರು ಹುನ್ನಾರ ನಡೀತಾ ಇದೆ. ಮನುವಾದವನ್ನು ಈ ದೇಶದಲ್ಲಿ ತಂದು ಹಾಕಲಿಕ್ಕೆ ಇವರು ಪ್ರಯತ್ನ ನಡೀತಾ ಇದೆ. ಇದನ್ನು ಜನ ಬಹಳ ಸೂಕ್ಷ್ಮ ದೃಷ್ಟಿಯಿಂದ ಇವತ್ತು ನೋಡ್ತಾ ಇದ್ದಾರೆ. ಈ ವಿಚಾರಧಾರೆಯನ್ನ ಯಾಕಿದೆ ಹಾಗೆ ಅಂದರೆ ಅವರ ಇತಿಹಾಸನೇ ಹೇಳುತ್ತೆ. ಇವರು ಯಾಕೆ ಗೋಧ್ರಾ ಅಲ್ಲ, ಗೋಧ್ರಾ ಗಲಾಟೆಯಲ್ಲಿ ಇವರು ಮನಸ್ಥಿತಿ ಹೇಗಿತ್ತು, ಹತ್ಯಾಕಾಂಡ ಏನಿತ್ತು, ಆ ನಂತರ ಎನ್ಕೌಂಟರ್ಗಳು ಏನಾಗ್ತದೆ, ಅದೆಲ್ಲ ಈ ದೇಶದ ಗೃಹ ಸಚಿವರ ಮನಸ್ಥಿತಿ. ಇಂಥವರು ಈ ದೇಶದ ಗೃಹ ಸಚಿವರು ಯಾರ್ಯಾರು ಟಾರ್ಗೆಟ್ ಮಾಡ್ತಾ ಇದ್ದಾರೆ? ನಿಮ್ಮ ವಿಚಾರಧಾರೆ ಏನು? ದೇಶವನ್ನು ಗಂಡಾಂತರ ತಳ್ಳಿಕ್ಕೆ ಏನೇನು ಸಾಧ್ಯ ಇದೆ ಅಂತಹ ಸ್ಥಿತಿ ಮನದ ಸ್ಥಿತಿಯಲ್ಲಿರ್ತಕ್ಕಂಥ BJP. ಒಂದು ಕಡೆ ಅದಾನಿ ಅಂಬಾನಿಗಳಿಗೆ ಹೆಚ್ಚಿನ ಅವಕಾಶಗಳನ್ನು ಕಲ್ಪಿಸಿ ಈ ದೇಶವನ್ನು ಒಂದು ಕಂಪನಿಗಳ ಕೈಯಾಗ ಕೊಡಲಿಕ್ಕೆ ಹುನ್ನಾರ ಇರ್ತಕ್ಕಂಥ ಅಹಂ, ಅಧಿಕಾರದ ಅಹಂ ಅಮಿತ್ ಶಾ ಅವರು ಕಾಡ್ತಾ ಇದ್ದಾರೆ. ಯಾರು ಇಳಿಸ್ತಾರಂದ್ರೆ ಜನರೇ ಇಳಿಸ್ತಕ್ಕಂಥ. ಈ ಅಹಮ್ಮನ್ನ ಇಳಿಸ್ತಕ್ಕಂಥವ್ರು ಜನರು. ಇದನ್ನೆಲ್ಲ ವಾಚ್ ಮಾಡ್ತಕ್ಕಂಥ ಮತದಾರ ಬಂಧುಗಳು ಒಂದು ಕಡೆ ಆದರೆ, ಇವರು ಅಧಿಕಾರದಲ್ಲಿರುವವರಿಗೆ ಟಾರ್ಗೆಟ್ ಮಾಡ್ತಕ್ಕಂಥ ಜಾತಿಗಳ ಬದುಕೇನು ಅಂತಕ್ಕಂಥ ಅದೇ ಮನಸ್ಥಿತಿಯನ್ನು ಇಲ್ಲಿ ರಾಜ್ಯದಲ್ಲಿ ಪಿ ಪಿ ರವಿ ಅವರು ಮಾತನಾಡ್ತಾರೆ. ಕಾನೂನು ಏನು ಹೇಳ್ತೈತೋ ನಂಗೆ ಗೊತ್ತಿಲ್ಲ, ಆದರೆ ಅವರು ಮಾತು ಮಾತ್ರ ತಪ್ಪು. ವಿಧಾನ ಪರಿಷತ್ನಲ್ಲಿ ಯಾವ ರೀತಿ ಇರಬೇಕು ಕಾನೂನು, ಹೊರಗಡೆ ಯಾವ ರೀತಿ ಕಾನೂನು ಇರಬೇಕು, ಅದ್ರ ಕಂಟ್ರೋಲ್ ಯಾರು ಮಾಡ್ತಾರೆ, ಇದೆಲ್ಲ ಒಂದು ಕಡೆ ಬಿಟ್ಬಿಡೋದು. ಪೊಲೀಸರು ಅವ್ರನ್ನ ಯಾಕೆ ಕರ್ಕೊಂಡು ಹೋದರು, ಮತ್ತೊಂದು ಮಗದೊಂದು ರೌಂಡ್ ಯಾಕೆ ಹಾಕಿದ್ರು, ಅವೆಲ್ಲ ಆ ನಂತರ ವಿಚಾರಧಾರೆಗಳು. ಆದರೆ ಇವ್ರ ಮನಸ್ಥಿತಿ, ಮಹಿಳೆಯರಿಗಿರ್ಬೇಕಾದಂಥ, ಮಹಿಳೆಯರ ಬಗ್ಗೆ ಇರ್ತಕ್ಕಂಥ ಮನಸ್ಥಿತಿ, ಯಾವ ಮಹಿಳೆಯರಿಗೆ ಸ್ವಾತಂತ್ರ್ಯ ಕೊಟ್ಟರು, ಯಾವ ಮಹಿಳೆಗೆ ಆಸ್ತಿ ಹಕ್ಕು ಕೊಟ್ಟರು, ಅವ್ರ ಬಗ್ಗೆ ಕೀಳಾಗಿ ಮಾತಾಡ್ತಕ್ಕಂಥದ್ದು, ಯಾವ ವ್ಯಕ್ತಿ ಕಟ್ಟ ಕಡೆಯ ವ್ಯಕ್ತಿಗೆ ನ್ಯಾಯ ಕೊಟ್ಟರು, ಅಸ್ಪೃಶ್ಯತೆಗೆ ವಿರೋಧವಾದಂಥ ನ್ಯಾಯ ಕೊಟ್ಟರು, ಅಂಥವ್ರ ಬಗ್ಗೆ ಇವರು ಕೆಟ್ಟದಾಗಿ ಮಾತನಾಡ್ತಾರೆ. ಒಂದು ಧರ್ಮವನ್ನೇ ಈ ದೇಶದಲ್ಲಿ ಗಲಭೆ ಹುಟ್ಟುವ ರೀತಿಯಲ್ಲಿ ರಾಮ ಮಂದಿರ ಎಲ್ಲೆಲ್ಲಿದ್ದಾವೆ, ಎಲ್ಲಿ ಮಸೀದಿಗಳಿದಾವೆ, ಎಲ್ಲ ಒಂದೊಂದು ದೇವಸ್ಥಾನಗಳನ್ನು ಮುಟ್ಟತಕ್ಕಂಥ. ಒಂದು ಕಡೆ ಭಾಗವತವ್ರು ಹಿಂಗ್ಯಾಕೆ ಮಾತಾಡ್ರಿ ಅನ್ನೋದು, ಮತ್ತೊಂದು ಕಡೆ ಇದನ್ನು ಎಬ್ಬಿಸ್ಕೊಂಡಿಸ್ತಾರೆ. ಇವತ್ತು ಕ್ರೈಸ್ತ ಇದ್ರ ಮೇಲೆ ಇವರು ನಡೀತಕ್ಕಂಥ ಘಟನಾವಳಿ ಈ ದೇಶದಲ್ಲಿ ಇರಬಾರ್ದು, ಇಂಥವ್ರು ಗೃಹ ಸಚಿವರು ಇರಬಾರ್ದು. ಅವ್ರು ಏನಾರ ಹಿಂದೂ ಸಂಸ್ಕೃತಿ ಬಗ್ಗೆ ಗೌರವ ಇದ್ದರೆ ಅಲ್ಲಾರು ಹೆಣ್ಮಕ್ಳಿಗೆ ತುಷ್ಟೀಕರಿಸಿ ಮಾತನಾಡಬೇಕು ಅಂತೇನಿಲ್ಲ. ಧರ್ಮಾಂಧತೆಯನ್ನು ಬಿತ್ತತಕ್ಕಂಥವ್ರು ಇವರು ಆ ಕುರ್ಚಿಯಲ್ಲಿ ಇರಲಿಕ್ಕೆ ಯೋಗ್ಯರಲ್ಲ, ಅಯೋಗ್ಯರಿದ್ದಾರೆ. ಈ ಅಯೋಗ್ಯರನ್ನ ಮೊದಲು ಅಲ್ಲಿ ಯಾರು ಆ ಪಕ್ಷದಲ್ಲಿರ್ತಕ್ಕಂಥ ವಿದ್ವಾಂಸರು ಯಾರಾದರೂ ಇದ್ದರೆ ಅಥವಾ ಸಂಸ್ಕೃತಿ ಸಂಸ್ಕಾರ ಬಗ್ಗೆ ಮಾತನಾಡ್ತಕ್ಕಂಥ ವ್ಯಕ್ತಿಗಳಿದ್ದರೆ ಇವರು ತತ್ಕ್ಷಣ ಮೊದಲು ಪಾರ್ಟಿಯಿಂದ ಹೊರಗೆ ಹಾಕಬೇಕು, ಪಾರ್ಲಿಮೆಂಟ್ ಸದಸ್ಯತ್ವವನ್ನು ತೆಗೆದುಹಾಕಬೇಕು. ಇಂಥವ್ರು ಈ ದೇಶದ ಪ್ರಧಾನಿಗಳು. ನಾವು ಗೌರವಯುತ ಮಾತನಾಡಲಿಕ್ಕೂ ಕಷ್ಟ, ಬಿಡೋದು ಕಷ್ಟ. ಇಂಥವ್ರು ಈ ದೇಶದ ಪ್ರಧಾನಿಗಳು, ಅವ್ರ ಸೈನ್ಯ ಇಂಥವ್ರು ಅಮಿತ್ ಶಾ. ನಾನು ಉಗ್ರವಾಗಿ ಖಂಡಿಸ್ತೇನೆ. ಇದನ್ನೇ ಇನ್ನೊಬ್ರು ಇಲ್ಲೊಬ್ರು ಇದ್ದರು, ಅವರು ಚಿತ್ರದುರ್ಗ MP ಅವರು, ಭಾರಿ ಸತಿ ಅನುಸೂಯ ಇರ್ಬೇಕು, ಪತಿವ್ರತೆ ಮಹಾಪತಿವ್ರತೆ ಸತಿ ಅನುಸೂಯ ಅವ್ರು ನೋಡಿರಿ ನಾವು ಮಹಾಪತಿವ್ರತೆ ಅಂತ ಹೇಳ್ತಿದ್ದು ನಾವು ಕೇಳಿದ್ವಿ. ಇನ್ನು ಸತ್ಯ ಹರಿಶ್ಚಂದ್ರನ ಮಾತು, ಇವ್ರ ಬಂಡವಾಳ ಇನ್ನೂ ಬಹಳ ಇದೆ ಬಿಚ್ಚಿಡ್ಲಿಕ್ಕೆ.
ನನ್ನ ಬಗ್ಗೆ ಅಸೆಂಬ್ಲಿಯಲ್ಲಿ ಮಾತಾಡ್ತಾರೆ, ಕೌನ್ಸಿಲಲ್ಲಿ ಇವ್ರು ಯಾರ್ಯಾರು ಹೇಳಿದ್ರ ಮಾತಾಡ್ಬೇಕಾಗಿತ್ತು. ಬಹಳ ಗೌರವ ಗೌರವ mudholದಿಂದ ನಾ ಗೆದ್ದಿದ್ದೆ, ಅಲ್ಲಿ ನನ್ನ ಬಗ್ಗೆ ಯಾರೂ ಮಾತಲ್ಲ, timmapurಲ್ಲಿ ಮಾತಾಡಿದ್ರಾ? ಎಂಥ ಸುಳ್ಳು ಸುದ್ದಿಗಳನ್ನು ಹಬ್ಬಿಸ್ತಕ್ಕಂಥ ಚಿತ್ರದುರ್ಗ MP ಅವರೇ, ಎಚ್ಚರಿಕೆ ಮಾತುಗಳಿರಲಿ. ಭ್ರಷ್ಟಾಚಾರ ಬಗ್ಗೆ ನಿಮ್ಮ ಬಗ್ಗೆ ಏನು ಗೊತ್ತಿದೆ ನನಗೂ ಗೊತ್ತಿದೆ. ಈ ಎಚ್ಚರಿಕೆಯಿಂದ ಇರಬೇಕು ಹಾಗೆ ಅಂತಕ್ಕಂಥದ್ದನ್ನು ನಾನು ನೇರವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇನ್ನು RSS Bhagwat ಅವರು ನಿನ್ನೆ ಮಾತಾಡಿದ್ರಲ್ಲ,
2 ದಿವಸ.
2 ದಿವಸದ ಹಿಂದೆ ಮಾತಾಡಿದ್ರು. ಅವ್ರ ಮಾತೇನು, ನಡೀತಕ್ಕಂಥದ್ದೇನು ಅವ್ರು ಹೇಳ್ಬೇಕಾಗಿತ್ತು.
ಇಲ್ಲ, ಮಸೀದಿ ಮಂದಿರ.
ಇಲ್ಲಿ PP Ravi ಮಾಡ್ತಕ್ಕಂಥ ಒಬ್ಬ ಸಚಿವೆಗೆ ಮಾತನಾಡ್ತಕ್ಕಂಥ ರೀತಿನೇ ಇವರು ಹುಟ್ಟು ಹೋರಾಟ ಎದಕ್ಕಂದ್ರೆ ದೇಶ ವಿಭಜನೆ ಎಲ್ಲ ಮನೆ ಮನೆಗಳಲ್ಲಿ ಜಗಳ ಹಚ್ಚೋದಕ್ಕೆ ಇವ್ರು ಹೋರಾಟ ಹೇಳಿದ್ದಾರೆ. ಇವತ್ತೆಲ್ಲ ನೋಡಿದ್ರೆ ಭಾಳ ನಾವು ಹೋರಾಟದಿಂದ ಬಂದಿದ್ದೀವಿ. ಇವ್ರ ಹೋರಾಟ ಎದಕ್ಕಂದ್ರೆ ಅಲ್ಲೆಲ್ಲವೂ ಕೋಮ ದಳ್ಳೂರಲ್ಲಿ ಮಂಗಳೂರು, ಉಡುಪಿ ಬೆಂಕಿ ಹಚ್ಚಿಬಿಟ್ಟಿದ್ದಾರೆ. ಅಲ್ಲಿ ಬದುಕುದೇ ಕಷ್ಟ ಕೆಲವು ಸಾಮಾನ್ಯ ಜನರು, ಕ್ರಿಶ್ಚಿಯನ್ಸು, ಮುಸ್ಲಿಮ್ಸು, ದಲಿತರು. ಯಾಕೆ ಈ ಮೂರನ್ನು ನೀವು ಟಾರ್ಗೆಟ್ ಮಾಡ್ತೀವಿ? ಅಧಿಕಾರ ಲಾಲಸೆಗಾಗಿ ಹಿಂದೂಗಳನ್ನು ಒಂದುಗೂಡಿಸಿ ನಾವು ಓಟ್ ತಗೋಬೇಕಂತಕ್ಕಂಥ ಲಾಲಸೆ, ಅಧಿಕಾರ ದಾಹಕ್ಕಾಗಿ ಜನರನ್ನು ದಾರಿ ತಪ್ಪಿಸ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದವರು ನೀವು ಯೋಗ್ಯರಲ್ಲ ಈ ದೇಶ. ಅದರಿಂದ ನಾವು ಖಂಡಿಸ್ತಾ ಇದ್ದೀನಿ. ಯಾವ ಮೋದಿ ಅವರು ಇಂಥವ್ರನ್ನ ಮುಂದ್ಗಡೆ ಇಟ್ಟು ತಾವು ಮಾತ್ರ ಏನು ಬಾಯಿ ಬಿಡಲ್ಲ. ಒಂದು ದಿವಸ ಪತ್ರಿಕಾಗೋಷ್ಠಿ ನಡೆಸಲಾರಂಥ ಈ ದೇಶದ ಪ್ರಧಾನಿ ನೀವು ಯಾವ ಥರ ನೋಡಿದ್ರೆ ಹೇಗೆ ಗೊತ್ತಿದೆನಾ ನಿಮ್ಗೇನಾದ್ರು? ಏನಪ್ಪ ಆನಂದ ಅಧ್ಯಕ್ಷರೆಲ್ಲ ಅದು ರಾಜಕಾರಣ ರೀ. ಅವ್ರು ಇಲ್ಲಿ ಆ ಕಡೆ ಹೇಳೋದು, ಈ ಕಡೆ ಇವ್ರು ಹೇಳೋದು. ಅಮಿತ್ ಶಾಗೆ ಹೇಳ್ಬೇಕಾಗಿತ್ತು, ಅಮಿತ್ ಶಾ ಅವರೇ ನೀವು ಮಾಡೋದು ತಪ್ಪು, ನೀವು ಮಾತಾಡಿದ ತಪ್ಪು ಹೇಳ್ಬೇಕಲ್ಲ ನೇರವಾಗಿ. ಮಸೀದ್ ಮಂದಿರಗಳಲ್ಲಿ ಮಾಡ್ತಕ್ಕಂಥ ಕಾರ್ಯಕರ್ತರು ಯಾರು? RSSದವರು. ಇವನ್ ಪೇಪರ್ ಕೇಳೋದು ಬಿಟ್ಟು ಆ RSSದವ್ರಿಗೆ ಹೇಳಿ, ಅವ್ರ ಕಾರ್ಯಕರ್ತರಿಗೆ ಹೇಳಿ, ಹೌದಪ್ಪ ಶಬಾಷ್ ಇತ್ತು, ಒಳಗೆ ಕರ್ಕೊಂಡು ಏನು ಬೈಠಕ್ ನಡೀತೈತಿಲ್ಲ ಅಂತೇಳಿ ಹೇಳಿ ಬೇಕಾದ್ರೆ ಶಬಾಷ್ ಅಂತೀವಿ ಸರ್. ಅವ್ರು ಹೇಳೋದು ಪೇಪರ್, ಒಳಗಡೆ ಹೇಳೋದು ಬೇರೆನೆ. ಈ ರೀತಿ ಈ ಗೊಂದಲ ಸೃಷ್ಟಿ ಮಾಡ್ತಕ್ಕಂಥದ್ದು ಈ ದೇಶದಲ್ಲಿ ನಡೀತಕ್ಕಂಥದ್ದು ಇದು ದುರ್ದೈವದ ಸಂಗತಿ ಹಾಗೆ ಅಂತಕ್ಕಂಥ ಭಾವನೆ ಇದೆ.
ಇನ್ನು ಕೃಷ್ಣಾ ಮೇಲ್ದಂಡೆ ಯೋಜನೆ, ಕೃಷ್ಣಾ ಮೇಲ್ದಂಡೆ ಯೋಜನೆಯಲ್ಲಿ ಉಪಸಮಿತಿಯಲ್ಲಿ ಯಾರ್ಯಾರಿದ್ರು? ಬಸವರಾಜ ಬೊಮ್ಮಾಯಿಯವರು ಅಧ್ಯಕ್ಷರು, ಇನ್ನು ಚಿತ್ರದುರ್ಗ ಈಗಿನ MP ಅವರು ಮೆಂಬರ್ ಇದ್ದರು,
ನೀರಾವರಿ ಸಚಿವರು
ಹಾಗೂ ನೀರಾವರಿ ಮಂತ್ರಿ ಅದರಾಗ CC ಪಾಟೀಲ್ರು, ಇಲ್ಲ
ಮುರುಗೇಶ್ ನಿರಾಣಿ.
ಮುರುಗೇಶ್ ನಿರಾಣಿ ಅವರು. ಇಲ್ಲ ನಾವೇನು ಆರ್ಡರ್ ಇಶ್ಯೂ ಮಾಡಿಲ್ಲ ಅಂತ ಹೇಳ್ತೀರಲ್ಲ, ನಿಮ್ಮ ಉಪಸಮಿತಿ ठರಾವ್ ಏನಾಯಿತು, ನಿಮ್ಮ ಮನಸ್ಥಿತಿ ಏನಿತ್ತು ಅದನ್ನು ಜನತೆಗೆ ಹೇಳಿ. ಮುಂದಾಗೋದು ಆರ್ಡ್ರ್ ಆಗೋದು ಮತ್ತೊಂದು, ನಿಮ್ಮ ठರಾವ್ ಏನಾಯಿತು, ನಿಮ್ಮ ಕುತ್ಕೊಂಡು ಚರ್ಚೆ ಮಾಡಿದ್ದು ಏನಾಯಿತು? 522 ಪಾರ್ಟ್ ಪಾರ್ಟ್ ಮಾಡಿಕೊಡ್ತಕ್ಕಂಥದ್ದು ನೀವೇ ಹೇಳಿಲ್ಲ. ಬೊಮ್ಮಾಯಿ ಕರ್ಕೊಂಡು ಬಂದಿದ್ದೆ, ಚೆಕ್ ಕೊಡಿಸ್ಬಿಟ್ರಿ. ಎಷ್ಟು ಮಂದಿ ಕೊಡಿಸಿದ್ರಿ? 4 ಮಂದಿಗೆ. ಈ ಕಡೆ ಇಲ್ಲಿ ಆರ್ಡ್ರು ಇಲ್ಲಿ ಉಪಸಮಿತಿಯಲ್ಲಿ ಒಂದು ಹೇಳಿದ್ರು, ಅಲ್ಲಿ 4 ಮಂದಿಗೆ ಚೆಕ್ ಕೊಟ್ಟರು. ಇಬ್ಬರು ಸಂಬಂಧಿಕರು ಇರ್ಬೋದು, ಯಾರೋ ಅವ್ರ ಕಾರ್ಯಕರ್ತರ ಇರ್ಬೇಕು. ಈ ದ್ವಂದ್ವ ಹೇಳಿಕೆಗಳು ಒಂದು ಕಡೆ ಬಿಡೋಣ, ಇದನ್ನು ಸುಳ್ಳನ್ನು ಪ್ರತಿಬಿಂಬಿಸೋದು. ಮತ್ತು ನಾವು ಕಾಂಗ್ರೆಸ್ಸು, ನಾನು ಮಾತಾಡಿದ್ರೆ ಕಾಂಗ್ರೆಸ್ ಓಡೋಕತಿ, ಯಾವನಿಂದನೂ ಸಾಧ್ಯ ಇಲ್ಲ, ಇವರಿಂದ ಏನಾಗತ್ತೆ? ಇಷ್ಟು ವರ್ಷ ನಿನ್ನೆ ಮಂತ್ರಿ ಮಾಡಿ 20 ವರ್ಷ ಮಂತ್ರಿ ಇದ್ದಲ್ಲ, ಇದೇ ಕೃಷ್ಣಾ ಮೇಲ್ದಂಡೆ ಯೋಜನೆ ಬಗ್ಗೆ ಯಾವ ಥರ ಪ್ರಧಾನಿ ಹೋಗಿ ಭೇಟಿಯಾಗಿದ್ರ ಇವರು? ಆಗಲಿ ನೀರಾವರಿ ಮಂತ್ರಿ ಇದ್ದಾಗ ಇವರು ಕೊಟ್ಟ ಕೊಡುಗೆ ಏನಿಲ್ಲಿ? ಇವ ನಾನು ನಿನ್ನೆ ಪೇಪರ್ ನೋಡಿದೆ, ಭದ್ರಾ ಪ್ರಧಾನಿಯವರು ಭೇಟಿ, ನಿನ್ಗೆ 20 ವರ್ಷ ಇಲ್ಲಿದ್ದವ್ರು ಏನು ಮಾಡಿದ್ರು? ಈಗ ದಿಢೀರ್ನೆ ಚಿತ್ರದುರ್ಗ ನೆನಪಾಗಿದೆ, ಭದ್ರಾ 20 ವರ್ಷ ನಿನಗೆ ಯಾಕೆ ಪ್ರಧಾನಮಂತ್ರಿ ಭೇಟಿ ಆಗೋಕ್ಕಾಗಲಿಲ್ಲ? ಇನ್ನೊಂದು ಹಸಿ ಸುಳ್ಳು ಹೇಳೋದು, ಇಲ್ಲ ಅದು ಟ್ರಿಬ್ಯುನಲ್ ಇದೆ, ಅದಕ್ಕೆ ನಾವು ರಾಷ್ಟ್ರೀಯ ಯೋಜನೆ ತಗೊಳಕ್ಕೆ ಬರೋದಿಲ್ಲ, ಕಾನೂನು ತೊಡಕಿದೆ. ಯಾಕೆ ಇಂದಿರಾ ಗಾಂಧಿ ಎಲ್ಲ ರಾಜ್ಯದವ್ರನ್ನ ಕರೆದು ಬಗೆಹರಿಸಿದ ಉದಾಹರಣೆಗಳಿಲ್ಲ? ಪ್ರಧಾನಿಗಳ ಮಧ್ಯಸ್ಥಿಕೆ ವಹಿಸಿ ಬಗೆಹರಿಸಲಿಕ್ಕೆ ಸಾಧ್ಯತೆ ಇಲ್ಲ. ಮಧ್ಯಸ್ಥಿಕೆ ವಹಿಸಬೇಕು, ಮಧ್ಯಸ್ಥಿಕೆ ಬಗೆಹರಿಸಬೇಕು, ರಾಷ್ಟ್ರೀಯ ಯೋಜನೆ ಮಾಡಬೇಕು. ಯಾರು ಮಾಡ್ತಾರೆ ಇವ್ರಿಗೆ? ಅದಕ್ಕೆ ಇಲ್ಲಿ ಮಹಾಸತಿ ಅನುಸೂಯ ಸತ್ಯ ಹರಿಶ್ಚಂದ್ರರ ಮಾತುಗಳು ಜನತೆಗೆ ಗೊತ್ತಿದ್ದಾವೆ ಅಂತಕ್ಕಂಥದ್ದು ಮಾತನ್ನು ಹೇಳಿಕ್ಕೆ ಇಷ್ಟಪಡ್ತೀನಿ.
ಸಂಚಾರ ಮಾಡಿದ್ದು, ಪೊಲೀಸರು ಕರ್ಕೊಂಬಂದಿದ್ದು.
ಪೊಲೀಸರು ತಮ್ಮ ಕರ್ತವ್ಯವನ್ನು ತಾವು ಮಾಡ್ತಾರೆ. ಯಾವ ವ್ಯಕ್ತಿನ ಒಂದು ಕಡೆ ಇಟ್ಟರೆ ಗಲಾಟೆ ಏನಾಗ್ತದೋ, ಶಾಂತಿ ಭಂಗ ಆಗ್ತದೋ, ಮತ್ತೊಂದು ಮಗದೊಂದು ಅವ್ರು ವಿಚಾರ ಇಟ್ಕೊಂಡು ಒಂದೇ ಕಡೆ ಇಟ್ಟಿರ್ಲಿಕ್ಕಿಲ್ಲ.
ಏನು ಇವ್ರಿಗೆ ಅದಕ್ಕೆ ಎನ್ಕೌಂಟ್ರ್ ಮಾಡಿದ್ರೆ ಇವ್ರಿಗೆ ಯಾಕೆ ಅಲ್ಲಿ ಹೋಗಿದ್ರು?
ಕೋರಿಗಳಲ್ಲೆಲ್ಲ ಅಡ್ಡಾಡಿಸುವಂಥದ್ದು ಏನು ಕಣ್ಣಿಗೆ ಕೋರಿಗಳು.
ಅದೇ ಒಬ್ಬ ಜನಪ್ರತಿನಿಧಿಗಳು ಒಂದು ಕಡೆ ಇಟ್ಕೊಂಡಾಗ ಗಲಭೆ ಆದೀತು, ಗದ್ದಲ ಆದೀತು ಅಂತೇಳಿ ಏನೋ ಒಂದು ಕಡೆ ಒಂದೇ ಕಡೆ ಜನರನ್ನು ಕೂಡಿಸ್ಬಾರ್ದು ಅಂತ ಏನೋ ಪೊಲೀಸರು ಇಂಟೆನ್ಷನ್ ಇರಬೇಕು.
ಅಲ್ಲ ಸರ್, ಅವತ್ತ
ಮಾಡಿ ಟೈಮು ಮತ್ತೊಂದು ಮಗದೊಂದು ಅವ ಕೋರ್ಟಿಗೆ ಹಾಜರು ಮಾಡ್ತಕ್ಕಂಥ ಟೈಮು ಇವೆಲ್ಲ ಇರ್ತವೆ.
ಅಲ್ಲ, 6:45ಕ್ಕೆ
ಅದೇನಾದರೂ ಬೇಕಾದ್ರೆ ಆಗಲಿ, ತನಿಖೆ ಆಗಲಿ, ಯಾರು ತಪ್ಪಿದೆ ನೋಡೋಣ.
ಅಲ್ಲ, ಈಗ
ಪೊಲೀಸರು ತಮ್ಮ ಕೆಲಸ ತಾವು ಮಾಡಿದಾರೆ ಅಂತ ಹೇಳಿದ್ರಿ ಸರ್.
ಸರ್,
ಮುಂದೊಂದು
ಮಾಡುವಂಥ ನೋಡಿ ಪೊಲೀಸರು ಏನು ಮಾಡ್ತಾರೆ ಅದನ್ನೆಲ್ಲವನ್ನೂ ದಿನಂಪ್ರತಿ ಗೃಹ ಮಂತ್ರಿನೇ ನೋಡಬೇಕಾಗ್ತದೆ.
ಯಾರನ್ನ ಆಪ್ರೇಟ್ ಮಾಡ್ತಾರ ನಮ್ಗೆ ಗೊತ್ತೇ ಇಲ್ಲ ಅಂತ ಮತ್ತೆ
ಕೆಲವು ಘಟನಾವಳಿಗಳು ಮಾತ್ರ ನೋಡ್ತೀವಿ. ನಿನ್ನೆ ಅಲ್ಲಿನ ಕೆರೂರಲ್ಲಿ ನಿನ್ನೆ ಒಂದು ಮದ್ಯ
ರಡ್ಡೇರ್ ತಿಮ್ಮಾಪುರ,
ರೆಡ್ಡಿಯರ್ ತಿಮ್ಮಾಪುರ ಸರ್.
ಮಾರಾಟಗಾರನ ಮರ್ಡರ್ ಆಯಿತು ಅಂತ ಹೇಳ್ತಾರೆ.
ರಡ್ಡೇರ್ ತಿಮ್ಮಾಪುರ.
ಅದ್ರ ಹಿಂದ್ಗಡೆ ಏನಿತ್ತು, ಅದನ್ನು ಯಾಕಾಯಿತು, ಏನಿಲ್ಲ ಅನ್ನೋದು ಇವರು ಈಗಲೇ ಪೇಪರ್ದಾಗ ಬರೆದಿದ್ರು. ಅದನ್ನೆಲ್ಲ ಸತ್ಯಶೋಧನೆ ಹೊರಗೆ ಬಂದಾಗ ತಾನೇ ಗೊತ್ತಾಗ್ತದೆ.
ಟೋಟಲಿ ಸಿಟಿ
ಅದು ಮಾತನಾಡಿದ್ದು ತಪ್ಪು, ಅದು ಕಾನೂನು ಕ್ರಮ ಕೈಗೊಳ್ತದೆ. ಕಾನೂನು ಏನು ತೆಗೆದುಕೊಳ್ಬೇಕು ಅದನ್ನು ಕಾನೂನು ತೆಗೆದುಕೊಳ್ತದೆ. ಅದು ಯಾರೇ ಆಗಲಿ, ನನ್ನ ತಾಯಿ, ನನ್ನ ತಂಗಿ, ನನ್ನ ಮಗಳು, ನನ್ನ ಹೆಂಡತಿ ಇದ್ದಾರೆ, ಅವ್ರ ಬಗ್ಗೆ ನಾವು ಎಷ್ಟು ಗೌರವ ಕೊಡ್ತೀವೋ ಅಷ್ಟೇ ಇನ್ನೊಬ್ಬರು ಹೆಣ್ಮಕ್ಳ ಬಗ್ಗೆ ನಾವು ಗೌರವ ಕೊಡಬೇಕಾದ್ದು ನಮ್ಮ ಕರ್ತವ್ಯ. ಇದು ನನ್ನ ಭಾವನೆ, ನಮ್ಮ ಪಕ್ಷದ ಭಾವನೆ. ಅದಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರಂತ ಒಂದು ಇವತ್ತು ನಾವು ಅಧ್ಯಕ್ಷ ಮಾಡ್ತೀವಿ. ಮಹಾತ್ಮ ಗಾಂಧಿಯವರು ಕೂತಂಥ ಚೇರಿಗೆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಕೂತ್ಕೊಳ್ತಾರೆ. ಇದು ಕಾಂಗ್ರೆಸ್ ಸಂಸ್ಕೃತಿ, ಸರ್ವ ಜನಾಂಗದ ಎತ್ತಿಗೆ ತೆಗೆದುಕೊಳ್ತಕ್ಕಂಥದ್ದು, ಸರ್ವ ಜನಾಂಗದ ಶಾಂತಿಯ ತೋಟ ಇರಬೇಕು ಅಂತಕ್ಕಂಥದ್ದು ಕಾಂಗ್ರೆಸ್ ಮನೋಭಾವ. ಇವ್ರದ್ದು ಬೆಂಕಿ ಹಿಡಿದು ಅಧಿಕಾರ. ಏನು intelligence IAS officer, IPS officer, ಇವ್ರಿಗೆ ಹೆಂಗೆ ಗೊತ್ತಾಯ್ತಂತೆ? ಜೋಶಿ ಸಾಹೇಬ್ರಿಗೆ ಏನು ಹೆಂಗೆ ಗೊತ್ತಾಯ್ತಂತೆ? ಪೊಲೀಸೆಲ್ಲ ಇವ್ರು ಹೇಳೇ ಮಾಡ್ತಾರೆ. ಇವ್ರು ಯಾವಾಗ IPS officer ಆದರು?
ಮಹಾ ಅಪರಾಧ ಅಂತ ಹೇಳಿ.
ಇಲ್ಲ, ಇಂಥವನ್ನೇ ಬಿಂಬಿಸೋದಿಲ್ಲ ಇವರು. ಬರೀ ಸುಳ್ಳು ಬಿಂಬಿಸೋದು, ಹುಟ್ಟಿಸೋದು, ಅದ್ರ ಮೇಲೆ ಇವ್ರು ಅಡ್ಡಾಡೋದು, ಆ ಹೂ ಏ ಹೂ, ಜನರ ದಾರಿ ತಪ್ಪಿಸೋದು, ಯುವಕರನ್ನ ದಾರಿ ತಪ್ಪಿಸೋದು,
ಸರ್ ಅದೆಲ್ಲ ಮಾಹಿತಿ ಸರ್ ಅದೆಲ್ಲ ಅನ್ನುವಂಥದ್ದು ಕೇಳಿ.
ದೇಶನ ದಾರಿ ತಪ್ಪಿಸ್ತಾ ಇದ್ದಾರೆ.
ಸರಿ, ಈಗ ನೀವು ನಿಮ್ಮ ಸರಿನೋ ತಪ್ಪು ಹೇಳಿ.
ಇನ್ನೂ ಪ್ರೂವ್ ಆಗಿಲ್ಲ ಸರ್ ಅದು.
ಹೇಳಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಎಲ್ಲ ಆಧಾರ ಸಿಗ್ತದೆ,
ಎಲ್ಲ ರೆಕಾರ್ಡ್ ಇಲ್ಲ ಸರ್.
ಅಲ್ಲ ಸರ್, ಸಾಕ್ಷಿ
ವಿಡಿಯೋನ ಐತಿ ಅಂತ ಹೇಳಿದಾರೆ.
ಅಲ್ಲ, ಹೊರಗಡೆ
ನಿಮ್ಮ ಅಭಿಪ್ರಾಯ ಘಟನೆ ಹಾಕಿದ್ದೀನಿ.
ಇಲ್ಲ ಸರ್, ಹಿಂದೆ ವಿಧಾನಸೌಧದೊಳಗನೆ ಪಾಕಿಸ್ತಾನ್ ಜಿಂದಾಬಾದ್ ಅಂತಂದ್ರೆ ಅರೆಸ್ಟ್ ಮಾಡಲಿಲ್ಲ, FSL ವರದಿ ಬರಲಿ ಅಂದ್ರಿ.
ಅಲ್ಲ ಸರ್, ಸಭಾಪತಿಗಳ
ಇವರು ಅಂದಿದ್ದು FSL ವರದಿ ಬರೋದಕ್ಕಿಂತ ಮುಂಚೆ ಅರೆಸ್ಟ್ ಮಾಡುವಂಥದ್ದು ಏನು ಆತುರ ಇತ್ತು ಅನ್ನುವಂಥದ್ದು ಪ್ರಶ್ನೆ.
ಪೊಲೀಸರು ಅವಾಗ ಯಾಕೆ ಅವ್ರ ಕೆಲಸ ಮಾಡಿಲ್ಲ ಸರ್ ಅವರು?
ಹಾಂ.
ನೋಡಿ, ದೋಷ ಇದನ್ನು ಯಾರು ಹೇಳ್ತಾರೆ?
BJP ಅವ್ರು ದಿವಸ ಹೇಳ್ತಾರೆ, ಪಾಕಿಸ್ತಾನ ಜೊತೆ ಏನಾದರೂ ಯುದ್ಧ ಮಾಡಿದ್ದಾರೆ. ಏನು ಮಾಡಿದ್ದಾರೆ ಇವರು ಪಾಕಿಸ್ತಾನ ಜೊತೆ?
ಮುದ್ದೇಬಿಹಾಳದಾಗ ಏನಾಯ್ತು?
ಮುದ್ದೇಬಿಹಾಳದ ಕೊನೆಗೆ ಏನಾಯಿತು? ಧ್ವಜಾರೋಹಣ ಮಾಡಿದ್ರಲ್ಲ, ಯಾರವರು?
ಸಿಂದಗಿದು
ಸಿಂಧಿಗೊಳಗ ಯಾರು ಮಾಡಿದ್ದದು?
ಸಿಂಧಿಗಳು.
ಅದನ್ನು ಹೇಳಬೇಕಲ್ಲ ಇವರು. ಅದರ ಅರ್ಥ ಇವರೇ ಕ್ರಿಯೇಟ್ ಮಾಡಿರಬಾರ್ದಲ್ಲ. MLA ಯಾಕೆ ಹಂಗೆ ಅರೆಸ್ಟ್ ಮಾಡ್ತಾರೆ? ಇದನ್ನು ಕ್ರಿಯೇಟೆಡ್ ಯಾರು? ಸಿಂದಗಿ ಕ್ರಿಯೇಟರ್ ಯಾಕಲ್ಲಿ ಇರಬಾರ್ದು? ಇವೆಲ್ಲವೂ ಚರ್ಚೆ ಆಗಬೇಕಲ್ಲ
ಯಾಕೆ ಅರೆಸ್ಟ್ ಮಾಡಲಿಲ್ಲ ಅವ್ರನ್ನ?
ಸರ್. ಕೌನ್ಸಿಲ್ನಲ್ಲಿ ಯಾರು ಪೊಲೀಸರು ಎಂಟ್ರಿ ಹೊಡೆಯಕ್ಕೆ ಬರಲ್ಲ, ಹೊಡೆದಿಲ್ಲ. ಇದು ಔಟ್ಸೈಡ್ the assembly ಹಾಲ್ನಲ್ಲಾಗಲಿ council ಹಾಲ್ನಲ್ಲಿ ಯಾರಿಗೂ ಒಳಗೆ ಬರಬಾರ್ದು, ಇದು ಹೊರಗಡೆ ಆಗ್ತದೆ.
ಸರ್, ಮಿನಿಸ್ಟರ್ ಕೊಟ್ಟ ದೂರನ್ನ ಆಗಿನಾಗ ತಗೊಂಡ್ರು, ಇದನ್ನ ಕಂಪ್ಲೇಂಟ್.
ಮಾಡ್ಕೋತಾರೆ ಬಿಡ್ರಿ.
ಶಿವಡಿ ತನಿಖೆಗೆ ಇದನ್ನ ಮಾಡ್ಯಾರಲ್ಲ
ಪೊಲೀಸರ ಕರ್ತವ್ಯ ಅವ್ರು ಮಾಡ್ತಾರೆ. ಏರುಪೇರಾದರೆ ಸರ್ಕಾರ ನೋಡ್ಕೊಳ್ತೈತೆ.
ಅಲ್ಲ ಸರ್, ಸಿಟಿ ರವಿ ಅವ್ರ ವಿಚಾರದೊಳಗ
ಸರ್ಕಾರ ಅದನ್ನೇನು ನಡೆಸ್ಕೊಳ್ಳತಕ್ಕಂಥದ್ದು ನಮ್ಮ ಕೆಲಸ ಅಲ್ಲ, ಪೊಲೀಸರ ಕೆಲಸ. ಪೊಲೀಸರು ಮಾಡಿದರೆ ತಪ್ಪು ಸರಿ, ಅದನ್ನು ಚರ್ಚೆ ಮಾಡಲಿಕ್ಕೆ ಬೇಕಾದ್ರೆ ಅವ್ರು ಕಂಪ್ಲೇಂಟ್ ಕೊಡಲಿ, ಸರ್ಕಾರ
ಸರ್, ಈಗ ಪೊಲೀಸರು ಮಾಡಿದ್ರೆ ಹೊಣೆ ಸರ್ಕಾರಕ್ಕೆ ಬರಲ್ವಾ? ಈ ಹಿಂದೆ ಬಿಜೆಪಿ
ಗೋಲಿಬಾರ್ ಮಾಡುವ ಹೊತ್ನ್ಯಾಗ ಸರ್ಕಾರದ SPನೋ DC order ಮಾಡ್ತಾರೆ. ಅಂಥ ಆರ್ಡರ್ನ ಸರ್ಕಾರದಿಂದ ಯಾವುದೂ ಆಗಿಲ್ಲ. ಏನು DC order ಮಾಡಿದಾರೆ ಅವ್ರಿಗೆ ಅರೆಸ್ಟ್ ಮಾಡಲಿಕ್ಕೆ? ಏನು SP order ಮಾಡಿದಾರ?
ಈಗ ಅರೆಸ್ಟ್ ಯಾರು ಮಾಡಿದ್ರು ಸರ್?
ಆ ಘಟನಾವಳಿಗಳನ್ನು ಅನುಸರಿಸಿ ಅಲ್ಲಿ ಪೊಲೀಸರು ಮಾಡಿದ್ದಾರೆ.
ಸರ್, ಈಗ ಅರೆಸ್ಟ್ ಮಾಡಿದ್ದು ಯಾರು ಮತ್ತೆ? ಪೊಲೀಸ್ ಹೌದು ಸರ್?
ಪೊಲೀಸರು ಆರ್ಡರ್ ಮಾಡಿದವ್ರು ಯಾರು?
ಪೊಲೀಸರು ಸರ್ಕಾರದ ಭಾಗ, ಸರ್ಕಾರದ ಭಾಗ ಹೌದು ಅಲ್ಲೋ ಪೊಲೀಸರು?
ಆರ್ಡರ್ ಮಾಡಿದವ್ರು ಯಾರು?
ಸರ್, ಸರ್ಕಾರದ ಭಾಗ ಹೌದು ಅಲ್ಲ ಪೊಲೀಸರು?
ಒಂದು ಪಾರ್ಟ್ ಇರತ್ತೆ ರೀ. ಎಲ್ಲಿ ತನ ಯಾರು ಪೊಲೀಸ್ ದಿವಸ ಇಲ್ಲಿ ಒಂದು ಯಾರಿಗೋ ಒಂದು ಹೊಡಿತಾರೆ, ಏನು ಮುಖ್ಯಮಂತ್ರಿ ಹೋಮ್ ಮಿನಿಸ್ಟರ್ ಹೇಳ್ತಾರ? ಇಲ್ಲಿ ಏನೋ ಒಂದು ಘಟನೆ ನಡೀತೈತಿ, ಅವ್ನು ಹಿಡ್ಕೊಂಡು ಹೋಗ್ತಾರೆ. ನಾವು ಈ ಪೊಲೀಸ್ ಇವರೇ ಹೇಳ್ತಾರ, CM ಹೇಳ್ತಾರ. ಯಾವನೊಬ್ಬ ಕಳ್ಳ ನಡೀತಾನೆ, ನೀನು ಮರ್ಡರ್ ಮಾಡೋದು ಒಂದು 4 ಮಂದಿ ಹಿಡ್ದಾರ, ಏನು ನಾವು ಗೃಹ ಮಂತ್ರಿನೇ ಹೇಳ್ತೀವ? ಪೊಲೀಸರು ಅವ್ರು ಮಾಡೋ ಕೆಲಸ ಮಾಡ್ತಿರ್ತಾರೆ.
ಅದೇ ಪ್ರಹ್ಲಾದ್ ಜೋಶಿ ಅದನ್ನೇ ಹೇಳಿದ್ದು.
ಗೊತ್ತೈತೆ. ಅದು ಇದಾದ ನಂತರ ಏನೇನು ಯಾರ್ಯಾರು ಮಾತಾಡೋದು ಕೇಳಿಲ್ಲ.
ಸರ್. ಜಿಲ್ಲೆಯಲ್ಲಿ ಅಕ್ರಮ ಮದ್ಯ ಮಾರಾಟ ಎಲ್ಲ ಹಳ್ಳಿಗಳಲ್ಲಿದ್ರು ಕೂಡ ಎಕ್ಸೈಸ್ ಅಧಿಕಾರಿ
ಮದ್ಯ ಅನ್ನೋದು ಯಾವುದು?
ಅಲ್ಲ ಸರ್, ಅಕ್ರಮ ಮದ್ಯ ಅನ್ನೋದು ಅದೊಂದು, ಮತ್ತೆ ಕಳ್ಳು ಬಟ್ಟಿ ಸರಾಯಿ ಸರ್.
ಲೈಸೆನ್ಸ್ ಇಲ್ಲ ಅಂತ ಮನೆಯಾಗ ಅಂಗಡಿಯಾಗ ಮಾರಾಟ,
ಅಕ್ರಮ ಮದ್ಯ ಅಂದ್ರೆ ಯಾವುದು?
ಕಳ್ಳು ಬಟ್ಟಿ ಸರಾಯಿ
ಅಕ್ರಮವಾಗಿ ಮದ್ಯ ಮಾರಾಟ, ಅಕ್ರಮ ಮದ್ಯ ಅಲ್ಲ, ಅಕ್ರಮವಾಗಿ ಮದ್ಯ ಮಾರಾಟ.
ನೋ, ಕಳ್ಳಬಟ್ಟಿ ನಮ್ಮ ತಾಲೂಕಿನಲ್ಲಿ ತುಂಬಾ ಕಡಿಮೆ.
ಸರ, ಲೈಸೆನ್ಸ್ ತಗೊಳ್ಳಾರ್ದ ಮನಿಯೊಳಗ ಅಕ್ರಮವಾಗಿ ಮಾರಾಟ ಮಾಡೋದು.
ಒಬ್ಬೊಬ್ಬರೇ ಕೇಳಿಲ್ಲ, ನಾ ಹೇಳೋ ತನಕ ಬೇಕಾದ್ರೆ ಕುಂದಿರ್ತೀನಿ, ಅದೇನು ತೊಂದರೆ ಇಲ್ಲ.
ಅಲ್ಲ, ಅಲ್ಲಿ ಹೇಳಿಲ್ಲ, ಹೇಳಿ.
ಕಳ್ಳಬಟ್ಟಿ ನಮ್ಮಲ್ಲಿ ತುಂಬಾ ಕಡಿಮೆ ಇದೆ, 1% ಇಲ್ಲ.
ಸರ್. ಇದೇ ಸರ್, ನಾನೇ ದೂರು ಕೊಟ್ಟಾಗ ನಿಮ್ಮ ಅಧಿಕಾರಿಗಳು ದುಡ್ಡು ತಗೊಂಡವ್ರನ್ನ ಬಿಟ್ಟು ನನ್ನ ಹತ್ರ ಐತಿ ಮಾಹಿತಿ.
1% ಇರ್ಬೋದು.
ನಾನು CCTV camera video ಕೊಟ್ಟೇನಿ ಸರ್ ಅವರಿಗೆ.
ನೀವು ನನಗೆ ಕೊಟ್ಟರೆ ಅವ ಯಾವ ಬಿಟ್ಟಾನೋ ಅವನ ಮೇಲೆ ಇಮಿಡಿಯೇಟ್ ಕ್ರಮ ಕೈಗೊಳ್ತೀನಿ.
ನೀವು ಈ ರೀತಿ ಸಮರ್ಥನೆ ಮಾಡ್ಕೊಳ್ಳೋದ್ರಿಂದನೇ ಸರ್ ಅಧಿಕಾರಿಗಳು ಈ ಮಟ್ಟಕ್ಕೆ ಬಂದು ನಿಂತಿರೋದು.
ಸಮರ್ಥನೆ ಅಲ್ಲ ಸರ್, ಪ್ರತಿಯೊಂದು
ನೋ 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 ನೋ, ನೋಡ್ರಿ, ಕಳ್ಳಬಟ್ಟಿ ಮೊದಲಿತ್ತಿಲ್ಲ ಕ್ರಮ ನೋಡ್ರಿ.
ಕ್ರಮ ಸಮರ್ಥನೆ ಅಲ್ಲ.
ನೀವು ಕೊಡಿ ಇವತ್ತೇ, ಈ ಕ್ಷಣ ಕೊಡಿ.
ಸರ್, ಕಳ್ಳಬಟ್ಟಿ ಒಂದೇ ಪ್ರಶ್ನೆ ಅಲ್ಲ, ನಿಮ್ಮ ಬಾರ್ ಲೈಸೆನ್ಸ್ ಇಲ್ಲ ಅಂದ್ರೆ ಹಳ್ಳಿ ಹಳ್ಳಿ ಒಳಗ ಚಾದ ಅಂಗಡಿಯಾಗ ಮಾರಾಕತ್ತಾರ ಅಂತ ಭೀತಿನೇ.
ಅಕ್ರಮ ಮದ್ಯ ಏನಿದೆ ಇದೆ, ನಾನು ಕೆಲವು ಒಪ್ಕೊಳ್ಳೇಬೇಕು. ಅಕ್ರಮ ಮದ್ಯ ಏನಾಗಿದೆ, MSLನಲ್ಲಿ ಸ್ವಲ್ಪ ಒಂದು ಬಾಟ್ಲಿ ತೊಗೊಳ್ಳೋರು 10 ಬಾಟ್ಲಿ ತೊಗೊಂಡೋಗಿ ಮಾರಾಟ ಮಾಡ್ತಾರೆ. CL2ದಲ್ಲಿ ಒಂದು ಬಾಟ್ಲಿ ತೊಗೊಳ್ಳೋರು 10 ಮಾರಾಟ ಮಾಡ್ತಾರೆ. ಅದು ಹೊರಗಡೆ ನಡೀತಕ್ಕಂಥ ಘಟನೆಗಳು ಪೊಲೀಸ್ ಸ್ವಲ್ಪ ನಿಗಾ ಹೆಚ್ಚಿಗೆ ಇರಿಸ್ಬೇಕಾಗುತ್ತೆ. ಅವರು ನಮ್ಮ ಅಂಗಡಿಯಿಂದ ಅಂತೂ ಟ್ಯಾಕ್ಸ್ ಕೊಟ್ಟು ಹೋಗ್ತಿರ್ತಾರೆ. ಅದನ್ನು ಸ್ವಲ್ಪ ಪೊಲೀಸ್ ಇಲಾಖೆ ನಾವು ಜೋಡಿಸ್ಕೊಂಡು ಕೂತ್ಕೊಂಡು ಅದನ್ನು ಕಠಿಣ ಕ್ರಮ ಕೈಗೊಳ್ಳೋಕೆ ನಾವು ಪ್ರಯತ್ನ
ಸರ್, ಈಗ ಲಾಸ್ಟ್
ಪೊಲೀಸರು ಮತ್ತು
ಲೇಟಾಗಿ ಸಿಕ್ಕಿರಬೇಕು, ಮಾಹಿತಿ ತಗೊಂಡಿದ್ದಾರೆ, ಮಾಹಿತಿ ಲೇಟಾಗಿ ಸಿಕ್ಕಿರ್ಬೇಕು.
ಸರ್, 24 hours live ಬಂದ ಸರ್.
ಸರಿ, ಅಲ್ಲಿ ನೋಡಿ, ಮಾಹಿತಿ ನಾನೀಗ ಪೇಪರ್ ಪ್ರಜಾವಳಿ ನೋಡಿದೆ, ಕೆಲವರಲ್ಲಿ ಹಿಂಗೆ ಘಟನೆ ಆಗಿತ್ತಲ್ರಿ ಏನಂತ SP ಕೇಳ್ಕೊತಾರೆ.
24 ಅವರ್ಸ್ ನಾವು ಫೋನ್ದಾಗೂ ಬಿಜಿ ಇರ್ತಾರೆ ಸರ್. ಆಫೀಸರ್ಸ್ ಕಂಟಿನ್ಯೂಸ್ ಫೋನ್ದಾಗ ಇರ್ತಾರೆ ಸರ್. ವರ್ಚಗಲ್ಲಲ್ಲಿ ಕಣಿವೆ ಆಕ್ಷೇಪ ಹಾಕ್ತಾರೆ ಸರ್.
ಮುಚ್ಚಿ ಏನಾದರೂ ಒಂದು ಎಲ್ಲನೂ ಬಂದ್ ಮಾಡಿ ಕರ್ಕೊಂಡು ಹೋಗಿಲ್ಲ, ಎಲ್ಲರಿಗೂ ಕಾಣುವಂಗೆ ಕರ್ಕೊಂಡು ಹೋಗಿದ್ರು. ಅದರಲ್ಲಿ ಏನಿದೆ, ಏನು ಅವನ್ನೆಲ್ಲ ಮುಚ್ಚಿಟ್ಟು ಎಲ್ಲಿ ಒಯ್ದಿಲ್ಲ.
ಅಲ್ಲ, ಇದರಲ್ಲಿ ಮೇನ್ ಏನಾಗಿದೆ ಸರ್,
ನಥಿಂಗ್ ಟು ವರಿ, ಸರ್ಕಾರ ಅದನ್ನು ಗಮನಿಸ್ತಾ ಇದೆ. ಅಂಥದ್ದು ಏನು ಬೇರಾಗಿದ್ರೆ ಅದ್ರ ಮೇಲೆ ಕ್ರಮ ಕೈಗೊಳ್ಳಿ.
ತಮ್ಮ ಕ್ಷೇತ್ರಕ್ಕೆ ಕರ್ಕೊಂಡ್ ಬಂದಿದ್ರು ಸರ್ ಅವ್ರನ್ನ.
ನಮ್ಮ ಕ್ಷೇತ್ರದೊಳಗೆ
ನಿಮ್ಮ ಕ್ಷೇತ್ರಕ್ಕೂ ಕರ್ಕೊಂಬಂದಿದ್ರು ಸರ್ ಅವ್ರನ್ನ.
ತಮ್ಮ ಕ್ಷೇತ್ರ.
ನೋಡಿಲ್ಲಪ್ಪ ನಾನು.
ಸರ್, ಇದು ರಡ್ಡೆ ತಿಮ್ಮಾಪುರಕ್ಕೆ ಸಂಬಂಧಪಟ್ಟಂಗ ಜಿಲ್ಲೆ ಒಳಗೆ ಅಕ್ರಮ ಮದ್ಯ ಮಾರಾಟ ಅಂತ ಏನು ಇದೆಲ್ಲ ಅದಕ್ಕೆ ಏನು ಕ್ರಮ?
ಹಳ್ಳಿ ಭಾಗದಲ್ಲಿ ಜಾಸ್ತಿ ಆಗ್ತಾ ಇದೆ.
ಎಲ್ಲ ಹಳ್ಳಿ ಒಳಗೂ ಮಾರಾಟ.
ಸತೀಶ್ ರೂಪಲ್ಲಿ SP ಅವ್ರಿಗೆ ಹೇಳಿದ್ದೀನಿ, ಮಾಡ್ರಿ, ಯಾಕಾಯ್ತು ಏನಾಯ್ತು ಎಲ್ಲ ರಿಪೋರ್ಟ್ ತಗೊಳಪ್ಪ, ತಗೊಂಡು ಹೇಳತ್ತೆ ಹೇಳಿ.
ಸರ್, ಆ ಮರ್ಡರ್
ಅವ್ರು ಯಾರ್ಯಾರಿದ್ರೆ ಕ್ರಮ ಕೈಗೊಳ್ಳೋಣ, ಅದ್ರ ಬಗ್ಗೆ ಏನು ತೊಂದರೆ ಇಲ್ಲ, ಮಾಡಿ.
ಲಾಸ್ಟ್ ಟೈಮ್ ಸರ್ ನಿಮ್ಮ ಇಲಾಖೆ ಏನಾದ್ರು ಆಕ್ಷನ್ ಆಯ್ತಾ ಹೆಂಗೆ?
ಇಲ್ಲ, ಅಲ್ಲಿ ಏನಾಗಿದೆ ಅಂದರೆ ನಮ್ಮಲ್ಲಿ DC ಪೋಸ್ಟ್ಗಳು ಕಡಿಮೆ ಇದಾವೆ. ಅದಕ್ಕೆ ಕೆಲವು ಇನ್ಚಾರ್ಜ್ ಕೊಡ್ಕೋತ ಬಂದ್ವಿ. ಪ್ರಮೋಷನ್ ಕೊಡಬೇಕಂದ್ರೆ ಅವ್ರಿಗೆ ಆ ಇದು ಬಂದಿಲ್ಲ, ಇಷ್ಟು 5 ವರ್ಷ ಅವ್ರು ಹಿಂಗೆ ಇರೋಂಗಿಲ್ಲ, ಅದು ಬಂದಿಲ್ಲ. ಅಂಥದ್ರಲ್ಲಿ ಸ್ವಲ್ಪ ತೊಡಕಾಗಿದೆ. ಹೊಸ ಪೋಸ್ಟ್ಗಳು ತುಂಬ್ಕೋಬೇಕಾಗಿದೆ, ತುಂಬ್ಕೋಬೇಕು, ಸರಿ ಮಾಡ್ತೀವಿ.